ಈ ಮದನ್ನಗರ ಊರಿನಲ್ಲಿ 4 ಮರಣಗಳು, ವಾಸ್ತವವಾಗಿ 4 ವ್ಯಕ್ತಿಗಳ ಮರಣ ಅಲ್ಲ, ಇಡೀ ಊರಿನ ಮರಣ ಅಂತ ಹೇಳ್ಬೋದು. ಇಡೀ ಊರು ದುಃಖದ ಆ ಒಂದು ಆಘಾತದ, ಆ ಒಂದು ಅತ್ಯಂತ ಕಷ್ಟಕರವಾದ, ಊಹಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಒಂದು ಸಂದರ್ಭ.
ಈ ಊರಿನ ಚರಿತ್ರೆಯಲ್ಲಿ ಇಂಥ ದುರ್ಘಟನೆ ನಡೆಯಲಿಲ್ಲ. ನಾವು ನ್ಯೂಸ್ ಪೇಪರ್ನಲ್ಲಿ, ಮೀಡಿಯಾದಲ್ಲಿ ನೋಡ್ತೇವೆ, ಅಲ್ಲಿ ಅಷ್ಟು ಪ್ರಾಣ ಹೋಯಿತು, ಅಲ್ಲಿ ಬಿತ್ತು ಅಂತ. ಆದರೆ ನಮ್ಮ ಊರಲ್ಲಿ, ಊರಿಗೆ ಬಂತು ಎಲ್ಲ ಜನ ಬೆಚ್ಚಿ ಬಿದ್ದಿದ್ದಾರೆ.
ನಮ್ಮ ಊರಿನಲ್ಲಿ ಇದು ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು ನಮ್ಮ ಕಣ್ಣಿನಲ್ಲಿ.
ಮದನ್ ನಗರ ಮೊಹಲ್ಲ ಮತ್ತು ಉಳ್ಳಾಲ ಜಮಾತ್ ಎಲ್ಲ ಬಾಂಧವರು ಕೂಡ ದುಃಖದ ಸಾಗರದಲ್ಲಿದ್ದಾರೆ. ನಾವು ಈ ಮರಣದಿಂದ ಕಲಿಯಬೇಕಾದದ್ದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಮತ ಬಾಂಧವರು ಕೂಡ ಈ ಶೋಕದನ್ನು ಆಚರಿಸ್ತಾ ಇದ್ದಾರೆ.
ಒಂದು ಕುಟುಂಬವನ್ನೇ ನಾವು ಕಳ್ಕೊಂಡಿದ್ದೇವೆ. ಬಹಳ ದುಃಖ ಮತ್ತು ನೋವಿನ ಸಂಗತಿ. ಆ ಒಂದು ಕುಟುಂಬಕ್ಕೆ ಯಾವ ರೀತಿಯಾದಂತಹ ಸಾಂತ್ವನ ನೀಡಬೇಕು ಅಂತ ಹೇಳುವಂಥದ್ದು ಅರ್ಥವಾಗ್ತಾ ಇಲ್ಲ. ಪದಗಳಲ್ಲಿ ಅವರಿಗೆ ಸಾಂತ್ವನ ನೀಡಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕೆ ಅಂತ ಹೇಳಿದರೆ ಇಡೀ ಒಂದು ಕುಟುಂಬವಾಗಿದೆ ಇವತ್ತು ನಾವು ಕಳ್ಕೊಂಡದ್ದು.
ಯಾಸೀರ್ ಅಂತ ಒಬ್ಬ ಅವನು ನನ್ನ ಆತ್ಮೀಯನಾಗಿರ್ತಾನೆ. ನನಗೆ ತುಂಬ ಪ್ರೀತಿ ಅವನ ಮೇಲೆ. ಅವರ ಕುಟುಂಬ ಎಲ್ಲವರು ಕೂಡ ಇವತ್ತು ತೀರು ಹೋಗಿದ್ದಾರೆ. ನಮ್ಮ ಕುತ್ತಾರು ಮತ್ತೆಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ದುಃಖದ ಒಂದು ವಾತಾವರಣ ಆಗಿದೆ.
ಇಡೀ ಈ ಮಸೀದಿಯ ವಠಾರದಲ್ಲಿ ತುಂಬ ಜನ ಸೇರಿದ್ದಾರೆ. ಹೆಂಗಸರು ಗಂಡಸರು ಎಲ್ಲಿದ್ದಾರೆ, ಎಲ್ಲ ಜಾತಿಯವರು ಕೂಡ ಇದ್ದಾರೆ. ನೀವು ನೋಡಿರ್ಬೋದು, ಮುಸ್ಲಿಮೇತರ ಹಿಂದೂ ಬಂಧುಗಳು, ಭಗಿನಿಯರು ಎಲ್ಲರೂ ಸೇರಿದ್ದಾರೆ. ನಾನು ನೋಡಿದೆ, ಹಲವಾರು ಹಿಂದೂ ಹೆಂಗಸರು ಕಣ್ಣಲ್ಲಿ ನೀರು ತುಂಬುತ್ತಾ ಇದೆ, ಬಹಳಷ್ಟು ದುಃಖದಲ್ಲಿದ್ದಾರೆ. ಇದು ನಮಗೆಲ್ಲ ದೊಡ್ಡ ಒಂದು ಪಾಠ. ಇವತ್ತು ಏಕಾಂಗಿಯಾಗಿ ದುಃಖದಲ್ಲಿರಬಹುದಾದ ಆ ಮಗಳು, ಒಬ್ಬಳು ಮಗಳು ಉಳಿದಿದ್ದಾಳೆ. ಅದೇ ರೀತಿ ಅವರ ಕುಟುಂಬಸ್ಥರು, ಅವರೆಲ್ಲರಿಗೂ ಕೂಡ ಅಲ್ಲಾಹನು ಸಹನೆಯನ್ನು ಕೊಡಲಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.